ಸಾಕಿದಾರ ಅವ್ರು.
ಯಾರನ್ನ ಹೇಳಿದ್ದು?
ಅದೇ ಯತ್ನಾಳ್ ಅವರು ನಿಮ್ಮ ಮೇಲೆ ಆರೋಪ ಮಾಡ್ತಾರ, ಏನ್ ಸಾಕಿದ ನಾಯಿ ಅವ್ರು ಹಂಗ ಹಿಂಗ ಅಂತ ಮಾಡ್ತಾರೆ.
ಬಹುಶಃ ಅಂತರ್ ಬಗ್ಗೆ ಮಾತಾಡಕ್ಕೂ ನನಗೆ ಅಸಹ್ಯ ಅನ್ಸುತ್ತೆ, ನಾಚಿಕೆ ಆಗುತ್ತೆ. ಅಸಂಬದ್ಧ ಅಶ್ಲೀಲ ಪದವನ್ನು ಬಳಕೆ ಮಾಡಿದ ವೃತ್ತಿ ನೋಡಿ. ಈಗ ಈ ಶ್ವಾನ ಹುಚ್ಚು ನಾಯಿ ಅಂತ ಆನೆ ಬೀದಿಗಳೈತೆ.
ಸ್ವಲ್ಪ.
ಆನೆ ಬೀದಿಗಿಳಿದಾಗ ಹುಚ್ಚು ನಾಯಿ ಬೊಗಳ್ತಾ ಇರುತ್ತೆ. ಆನೆ ತೂಕ ಕಡಿಮೆ ಆಗುತ್ತಾ? ಆನೆ ಗೌರವ ಕಡಿಮೆ ಆಗುತ್ತಾ? ಬಹುಶಃ ಸರ್ವಜ್ಞ ಇದು ನೋಡೇ ಬರ್ದಿರ್ಬೇಕು. ಈ ಹುಚ್ಚು ನಾಯಿಗಳು ನೋಡಿ ನಾನು ಹೇಳ್ತೀನಿ, ಅವರು ಏನ್ ಹೇಳ್ತಾರೆ, ಬೀದಿ ನಾಯಿಗಳು ನಾಲ್ಕು ಜನ ಸಾಕಿದ್ರು. ನಾನು ಕೇಳ್ತೀನಿ, ನಾನು ಯಾವ ವಿಷಯ ಮನುಷ್ಯನ ಹೆಸರು ಹೇಳಕ್ಕೂ ಇಚ್ಛೆ ಪಡಲ್ಲ. ನಾಯಿಗಿರ್ತಕ್ಕಂಥ ನಿಯತ್ತು, ನಾಯಿಗೆ ಇರ್ತಕ್ಕಂಥ ನಿಯತ್ತು ಮನುಷ್ಯನಿಗಿಲ್ಲ. ನಿಮ್ಮನ್ನ ಕರೆತಂದು ಬಿಜೆಪಿಗೆ ಜೆಡಿಎಸ್ ಹೋದ ಯಡಿಯೂರಪ್ಪ, ನಿಮ್ಮನ್ನ ಕೇಂದ್ರದಲ್ಲಿ ಮಂತ್ರಿ ಮಾಡಿದ್ದು ಯಡಿಯೂರಪ್ಪ. ಹಾಗಾಗಿ ಅಧಿವೇಶನ, ಬೆಳಗಾಂ ಅಧಿವೇಶನದ ಏನು ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ತಕ್ಕಂಥ ಕೆಲಸಗಳು ಆಗಬೇಕಾಯ್ತು, ಅದನ್ನು ಮಾಡಲಿಲ್ಲ. ಪ್ರತಿ ದಿವಸ ಯಡಿಯೂರಪ್ಪ ವಿಜಯೇಂದ್ರ ಅಂತ ಹೇಳಿ ಈ ಹುಚ್ಚು ನಾಯಿ ಬೊಗಳ್ತಾವಲ್ಲ, ಮೆದುಳಿಗೂ ನಾಲಿಗೆಗೂ ಮನುಷ್ಯನ ಲಿಂಕೇ ಇಲ್ಲ. ಬೆಳಗಾಂ ಅಧಿವೇಶನ ಮಾತಾಡಿದ್ದೇನೆ, ಅಧಿವೇಶನದ ಒಳಗೆ ಹೊರಗೆ ಯಡಿಯೂರಪ್ಪ ವಿಜಯೇಂದ್ರ. ನಾನು ಕೇಳ್ತೀನಿ ಆ ಮನುಷ್ಯನಿಗೆ ಬಹಳ ಗೌರವ ಕೊಡ್ತೀನಿ, ಇನ್ನು ಮುಂದೆ ಗೌರವ ಕೊಡಲ್ಲ. ಯಡಿಯೂರಪ್ಪ ವಿಜಯೇಂದ್ರನ ರಾಜ್ಯದ ಅಧ್ಯಕ್ಷ ಮಾಡಿದ ಯಡಿಯೂರಪ್ಪ ಅಲ್ಲ, ನರೇಂದ್ರ ಮೋದಿಯವರು, ಅಮಿತ್ ಶಾ, ನಡ್ಡಾ, ಸಂತೋಷ್ ಅವರು. ಅಂದ್ರೆ ಯಾರು ವಿಜಯೇಂದ್ರ ಮಾಡಿದರೆ, ಅಧ್ಯಕ್ಷ ಮಾಡಿದರೆ ಅದ್ರ ವಿರುದ್ಧ ಮಾತಾಡ್ತೀವಿ ಅಂದ್ರೆ ಮೋದಿ ಟೀಕೆ ಮಾಡಿದಂಗೆ, ರಾಷ್ಟ್ರೀಯ ಅಧ್ಯಕ್ಷ ಟೀಕೆ ಮಾಡಿದಂಗೆ, ಅಪಮಾನ ಮಾಡಿದಂಗೆ. ಆನೆ ಆನೆಗಿರೋ ತೂಕ ಆನೆಗಿರುತ್ತೆ, ಹುಚ್ಚು ನಾಯಿ ಬೊಗಳುತ್ತೆ. ನೋಡಿ ಏನಾಗಿದೆ, ಅದು ಹುಚ್ಚು ನಾಯಿ. ಯಡಿಯೂರಪ್ಪ ಆನೆ ಇದ್ದಂಗೆ, ಆನೆ ಇದ್ದಂಗೆ. ಯಡಿಯೂರಪ್ಪ ಏನು ಮೈಸೂರು ಚಾಮರಾಜನಗರ ನೋಡಿ ಮಂಡ್ಯ ಕಡೆ ಯಡಿಯೂರಪ್ಪ ಹೋಗ್ತಿದ್ರೆ ಆ ಮಣ್ಣನ್ನ ಮೈಗೆ ಹಚ್ಕೊಂಡು ಸ್ಪರ್ಶ ಮಾಡಿಕೊಂಡು ಪುನೀತ್ ರಾಜ್ ಅಂತ ಹೇಳ್ತಾರೆ. ರೀ, ಯಡಿಯೂರಪ್ಪನ ತೂಕ ಏನು, ನಿಮ್ ತೂಕ ಏನು? ಯಡಿಯೂರಪ್ಪ ಬಿಜೆಪಿ ಕಟ್ಟಿದ್ದು, ಬೆಳೆಸಿದ್ದು, ಪಾದಯಾತ್ರೆ ಮಾಡಿದ ಯಡಿಯೂರಪ್ಪ, ಹೋರಾಟ ಮಾಡಿದ ಯಡಿಯೂರಪ್ಪ. ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದಿದೆ ಅಂದ್ರೆ ಅದು ಯಡಿಯೂರಪ್ಪ. ನಿನ್ ಕೊಡುಗೆ ಏನು? ಏ ಬೊಗಳದ ಕೆಲಸ ನಿಂದು, ಹುಚ್ಚುನಾಯಿ ಬೋಳ್ದಂಗೆ. ಹುಚ್ಚುನಾಯಿ ಬೊಗಳ ಇಂಥ ಬೊಗಳ್ತಾವ, ಅದಕ್ಕೋಸ್ಕರ ಸರ್ವಜ್ಞ ಇಂಥ ವಚನ ಬರ್ದಿರ್ಬೋದು. ದೇವರು ಇದೇನಂತಲ್ಲ, ಈ ಹುಚ್ಚು ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗಲ್ಲ ಅಂತಾರೆ. ಹಂಗೆ ಇದು ಹುಚ್ಚು ನಾಯಿ ಇದ್ದಂಗೆ. ಈ ಹುಚ್ಚು ನಾಯಿ ಬಗ್ಗೆ ಮಾತಾಡದೆ ವೇಸ್ಟ್ ಅನ್ಸುತ್ತೆ ನನಗೆ. ಇನ್ನು ಮುಂದೆ ಮಾತಾಡೋ ಸಹಿಸಲ್ಲ ಅಂತ ಹೇಳಕ್ಕೆ ಹೆಚ್ಚಿಗೆ ನಾನು ಗೌರವ ಐತೆ. ಇನ್ನು ಮುಂದೆ ಸಹಿಸಲ್ಲ. ನಾಯಿಗೆ ಇರ್ತಕ್ಕಂಥ ನಿಯತ್ತು ನಿಮಗೈತಾ? ಏ ಸ್ವಾಮಿ, ನಾವು ನಾಯಿಗಳು ಅಂತ ಇಟ್ಕೊಳ್ಳಿ, ನಮ್ಮನ್ನ ಬೊಗಳಕ್ ಬಿಟ್ಟಿಲ್ಲ. ಸಂಘಟನೆ ಮಾಡ್ರಿ, ಲೋಕಸಭೆಗೆ ಅಧಿಕಾರ ತರಬೇಕು. ಯಡಿಯೂರಪ್ಪ ಯಾವತ್ತು ಕೀಳ್ಮಟ್ಟದ ಭಾಷೆ ಬಳಸಿಲ್ಲ. ಯಡಿಯೂರಪ್ಪ ಯಾರ ವಿರುದ್ಧ ಎತ್ಕಟ್ಟಲ್ಲ. ಇನ್ನೊಂದು ಮಾತಾಡಿದ್ರು ಮೊನ್ನೆ, ಕಳೆದ ವಾರ ಹೇಳಿದ್ರು, ನಾನು ಮಾತಾಡಿದ್ದೆ. ಏನ್ ಹೇಳಿದ್ರು? ಸೋಮಣ್ಣನ ಸೋಲ್ಸಕ್ಕೆ, ಬೊಮ್ಮಾಯಿ ಸೋಲ್ಸಕ್ಕೆ ವಿಜೇಂದ್ರ ಸೋಮಣ್ಣ ಸೋಲಿಗೆ ಇವ್ರ ಕಾರಣನಾ? ಸೋಮಣ್ಣ ಸೋಲಿಗೆ ಯಡಿಯೂರಪ್ಪ ವಿಜೇಂದ್ರ ಕಾರಣ ಅಲ್ಲ, ಬೊಮ್ಮಾಯಿ ಸೋಲ್ಸಕ್ಕೆ ಹೋಗಿದ್ರು ಅಂತ ಇವ್ರು ಹೇಳ್ತಾರೆ. ಶಿಕಾರಿಪುರದಲ್ಲಿ ನೀವು ಬರ್ರಿ, ಯಾವಾಗ ಯಡಿಯೂರಪ್ಪ ವಿಜೇಂದ್ರ ಸೋಮಣ್ಣನ ಬೊಮ್ಮಾಯಿ ಸೋಲ್ಸಕ್ಕೆ ಹೋಗಿದ್ರು? ಈ ಶಿಕಾರಿಪುರದಲ್ಲಿ ವಿಜೇಂದ್ರ ಸೋಲ್ಸಕ್ಕೆ ಎಲ್ಲ ಪ್ರಯತ್ನ ಮಾಡಿದ್ರು. ವಿಜೇಂದ್ರ ಆಯ್ಕೆ ಆದ್ರೆ ದೊಡ್ಡ ನಾಯಕರಾಗಿ ಹೊರಹೊಮ್ಮತಾರೆ ಅಂತ ಹೇಳಿ ಇವರ ಕುತಂತ್ರ ಮಾಡಿದ್ದು ಇಂಥವ್ರು. ನೀವು ಇನ್ನು ಮುಂದೆ ಮಾತಾಡಿದ್ರೆ ಮೋದಿಗೆ ಅಪಮಾನ ಮಾಡಿದಂಗೆ. ಎಲ್ಲ ಒಂದ್ ಕಡೆ ಇಪ್ಪತ್ತೆಂಟು ಸೀಟ್ ಬರ್ಬೇಕಂತ ಹೇಳಿ ಬರ್ಬೇಕಂತೇಳಿ ಯಡಿಯೂರಪ್ಪ ವಿಜೇಂದ್ರ ಎಲ್ಲಾ ನಾಯಕರು ಪ್ರಯತ್ನ ಮಾಡ್ತಾರೆ, ಕಾರ್ಯಕರ್ತರು. ನೀವೇನಾದ್ರೂ ಮಾತಾಡಿದ್ರೆ ಇದು ಗೊಂದಲ ಆಗುತ್ತೆ, ರಾಜ್ಯದಲ್ಲಿ ಹೆಚ್ಚು ಸ್ಥಾನ ಬರ್ಬೇಕಂತೇಳಿ ಈ ರೀತಿ ಹುಚ್ಚುಚ್ಚಾಗಿ ಹುಚ್ಚು ಹೇಳಿಕೆ ಕೊಟ್ಟರು ಎಲ್ಲರೂ ಮಾತಾಡ್ತಾರೆ. ಏನ್ರಿ ನಿಮ್ ಪಕ್ಷದ ಏನಾದ್ರು ಹುಚ್ಚಿಡುತ್ತಾರೆ ಕೇಳ್ರಿ, ಏನಾಗಿತ್ತು ಅವ್ರಿಗೆ ಅಂತ ಕೇಳ್ತಾರೆ. ಈ ಮುಲಾಜಿಲ್ದಂಗೆ ಹೇಳ್ತೀನಿ ನಾನು, ಇಂಥ ಪಕ್ಷ ಸಹಿಸ್ಕೊಳ್ಬಾರ್ದು ಹೇಳಿ ನಾನು ಎಚ್ಚರಿಕೆಯನ್ನು ಕೊಡ್ತೇನೆ ಈ ಮನುಷ್ಯನಿಗೆ. ನಮ್ಮ ವರಿಷ್ಠರಲ್ಲಿ ವಿನಂತಿ ಮಾಡ್ತೀನಿ, ಎಷ್ಟು ದಿವಸ ಮಾತಾಡಿದ್ರೆ ಅಷ್ಟು ದಿವಸ ಬಿಜೆಪಿಗೆ ಇದೆಲ್ಲ ಒಂದ್ ಕಡೆ ಮೈನಸ್ ಆಗಿದೆ, ಇದು ಒಳ್ಳೇದಲ್ಲ. ಧನ್ಯವಾದಗಳು.